ಜೂನ್ 26, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ನಾಟಿ ಥರ್ಡ್ ಕ್ವಾಲಿಟಿ ಮಾಲೆಲ್ಲ ಬಂದು 100ರಿಂದ 150 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 150ರಿಂದ 250 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಬಂದು 250ರಿಂದ 350 ರೂಪಾಯಿವರೆಗೂ ಆಗಿದೆ.
305, 305, 310, 315, 315, 320, 330, 330, 330, 330.
ಸೀಡು ಅಷ್ಟೇ, ಥರ್ಡ್ ಕ್ವಾಲಿಟಿ ಬಂದು 100, 150, 200 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 200ರಿಂದ 250 ಆಗಿದೆ. ಫೈನ್ ಕ್ವಾಲಿಟಿ ಬಂದು 250ರಿಂದ 300, 350 ರೂಪಾಯಿ ರೇಂಜ್ ಆಗಿದೆ.
260, 260, 270, 280, 300, 305, 310, 315, 320, 330, 340, 350, 350, 350, 355, 360, 360, 365, 370, 370.
ಪೊಸಿಷನ್ ಸ್ವಲ್ಪ ಚೇಂಜ್ ಆಗಿದೆ ಇವತ್ತು. ಮಾಲಲ್ಲಿ ಕ್ವಾಲಿಟಿ ಇಲ್ಲ, ಕ್ವಾಲಿಟಿ ಇಲ್ಲ. ಮತ್ತೆ ಸ್ವಲ್ಪ ಮಳೆ ಆಗ್ತಾ ಇರೋದ್ರಿಂದ ಸ್ವಲ್ಪ 50 ರೂಪಾಯಿ ಕೆಳಗಡೆ ಬಂದಿದೆ. ಮತ್ತೆ ಇಂಪ್ರೂವ್ಮೆಂಟ್ ಆಗುತ್ತೆ 1ನೇ ತಾರೀಕು ಮೇಲೆ. ಮಾಲಿಗೆ ಸ್ವಲ್ಪ ಕ್ವಾಲಿಟಿ ತನ್ನಿ, ನೀಟಾಗಿ ತನ್ನಿ ಅಂತ ರೈತರಿಗೆ ಮಾಹಿತಿ ಕೊಡ್ತೀನಿ.